ಈ ರೆಸಿಪಿಯ ವಿಶೇಷತೆ ಏನಪ್ಪ ಅಂತಂದ್ರೆ ಇದಕ್ಕೆ ಎಣ್ಣೆ ತುಪ್ಪ ಬೇಡ ಮತ್ತು ಭಾಳ ಸಾಮಗ್ರಿನೂ ಬೇಕಾಗೋದಿಲ್ಲ. ಹೋದ್ವಾರ ನಾನು ನಮ್ಮ ತವ್ರ ಮನೆ ಬಾಗಲಕೋಟೆಗೆ ಹೋಗಿದ್ನಲ್ರಿ, ಅಲ್ಲೇ ನಮ್ಮ ಅಕ್ಕನೂ ಇರ್ತಾಳ್ರಿ. ಆಕಿನ ಬೆಟ್ಟಾಗಕ್ಕೆ ಅವ್ರ ಮನೆಗೆ ಹೋಗಿದ್ದೆ. ನಮ್ಮ ಕಸಿನ್ ಸಿಸ್ಟರ್ ಅದಾಳಲ್ರಿ, ಆಕಿನ್ನ ಇಲ್ಲೇ ಬಾಗಲಕೋಟೆಗೆನ ಕೊಟ್ಟಾರ. ಇವ್ರ ಮನ್ಯಾಗ ದಿನಾಲು ಊಟದ ಜೋಡಿ ಏನ್ರೆ ಒಂದು ಸ್ವೀಟ್ ಮಾಡಬೇಕು. ನಿನ್ನೆ ಆಕಿ ಹೆಸರುಂಡಿ ಮಾಡಿದ್ಲಂತ, ಇವತ್ತು ನಾ ಹೋದಾಗ ಸುರುಳಿ ಹೋಳ್ಗೆ ಮಾಡಕತ್ತಿದ್ದೇಳ್ರಿ. ಸೊ ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಆ ವಿಡಿಯೋನ ನಿಮ್ಮ ಜೋಡಿ ಇವತ್ತು ಶೇರ್ ಮಾಡಕತ್ತೀನಿ. ವಿಡಿಯೋನ ಪೂರ ನೋಡ್ರಿ, ನಿಮಗೆ ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದ ಹಳೇ ಸಾಂಪ್ರದಾಯಿಕ ರೆಸಿಪಿ ಇರ್ತಾವಲ್ರಿ, ಅವನ್ನ ನಮ್ಮ ಅಕ್ಕ ಭಾಳ ಚಲೋ ಮಾಡ್ತಾಳೆ. ಅದ್ರಾಗಂತರೂ ಸ್ವೀಟ್ ರೆಸಿಪಿ ಮಾಡಕ್ಕಿ ಭಾಳ ಫೇಮಸ್ ರೀ.
ಮೈದಾ ಹಿಟ್ಟು ಹಾಂ.
ಒಂದು ಕಪ್ ತೊಗೊಂಡ್ಯಾ? ಹ್ಞೂ, ಓಕೆ.
ಒಂದು ಕಪ್ಪು ಸಕ್ಕರೆ.
ಒಂದು ಕಪ್ ಮೈದಾಕ ಒಂದು ಕಪ್ ಸಕ್ಕರೆ ತೊಗೋಬೇಕು.
ಸಕ್ಕರೆ ಹಾಂ.
ಹ್ಞೂ, ಓಕೆ.
ಕಸ್ಕಸಿ.
ಹಾಂ, ಕೊಬ್ಬರಿ ಮತ್ತು ಕಸ್ಕಸಿ. ಕಸ್ಕಸಿ ಹುರಿಬೇಕನ ಆಮೇಲೆ ಇಲ್ಲ ಹಸಿದ ತೊಗೋಬೇಕಾ?
ಕಸ್ಕಸಿ ಏನಿಲ್ಲ, ಹಂಗೆ ಹಸಿದ. ಹಾಂ, ಉಪ್ಪು ಸ್ವಲ್ಪ, ಒಂದು ಎರಡು ಸ್ಪೂನ್.
ಹ್ಞೂ ಹ್ಞೂ ಹ್ಞೂ. ಹಾಂ, ನೋಡಿ ಹಾಕ್ಬೇಕನ ಅಷ್ಟ. ಹಾಂ,
ಹ್ಞೂ,
ಉಪ್ಪು ಎಣ್ಣೆ ಹಾಕಿ ಮೊದಲು ಚಲೋ ತಂಗ ಮಿಕ್ಸ್ ಮಾಡ್ಬೇಕಾ.
ಮಿಕ್ಸ್ ಮಾಡ್ಕೋದು. ಹಾಂ
ಹ್ಞೂ, ಇವು ಮೈದಾ ಹಿಟ್ಲೆ ಮಾಡಿದ್ರೆ ಚಲೋ ಕಲರ್ ಬರ್ತಾವಲ್ಲ, ಚಂದ ಬಿಳಿ ಬೆಳ್ಳಗೆ ಬರ್ತಾವ.
ಹಾಂ, ಬೆಳ್ಳಗೆ ಬರ್ತಾವೆ.
ಹ್ಞೂ
ಹಾಂ, ಗೋಧಿಲಿ ಹಿಟ್ಟಿಲ್ಲ ಆದ್ರೆ ಕಪ್ಪು ಆಕ್ಕಾವು.
ಹ್ಞೂ ಹ್ಞೂ. ಯೂಶ್ವಲಿ ಸುರುಳಿ ಹೋಳಿಗೆ ಬೆಳ್ಳಗೆ ಚಂದ ಇರ್ತಾವಲ್ಲ.
ಬೆಳಗ್ಗೆ. ಹಾಂ,
ಹ್ಞೂ ಹ್ಞೂ. ಅದ ಯಾರಿಗೆ ಮೈದಾ ಹಿಟ್ಟು ತಿನ್ನಂಗಿಲ್ಲ ಅವ್ರು ಬೇಕಂದ್ರೆ ನೀವು ಗೋಧಿ ಹಿಟ್ಟು ಮಾಡ್ಕೋಬೇಕು ಮಾಡ್ಕೋಬೋದು ಹೌದಿಲ್ಲ?
ಗೋಧಿ ಹಿಟ್ಟಿಂದ. ಹಾಂ ಹಾಂ, ಕಡಿಬಿನ ಹಿಟ್ಟು ನಾದಿದಂಗೆ ಗಟ್ಟಿ ಇರ್ಬೇಕು.
ಹ್ಞೂ, ಸ್ವಲ್ಪ ಗಟ್ಟಿ ಇರ್ಬೇಕನ. ಹ್ಞೂ ಹ್ಞೂ ಹ್ಞೂ. ನಾದಿಡ್ಬೇಕಂದ್ರೆ ಸ್ವಲ್ಪ ತನ ಅಷ್ಟೇ, ಭಾಳ ತಿಡೋ ಅವಶ್ಯಕತೆ ಇಲ್ಲ.
ಏನು ಒಂದು ಐದು ನಿಮಿಷ ಅಷ್ಟು, ಭಾಳ ಏನಿಲ್ಲ.
ಹ್ಞೂ ಹ್ಞೂ. ಈಗ ಸ್ವಲ್ಪ ಗಟ್ಟಿ ನಾದಿ ಹತ್ತು ನಿಮಿಷ ಹ್ಞೂ ಹಾಂ ಮುಚ್ಚಿಟ್ಬಿಡು ಹತ್ತು ನಿಮಿಷ, ಆಮೇಲೆ ನೋಡು.
ಹತ್ತು ನಿಮಿಷ ಬಿಟ್ಟು ಬಿಟ್ಟು. ಹಾಂ ಹಾಂ,
ಈಗ ನೆಕ್ಸ್ಟ್ ಸಕ್ಕರೆ ಎಷ್ಟು ತೊಗೊಂಡು?
ತಡಿ, ಒಂದು ಕಪ್ ತೊಗೊಂಡಿನಿ.
ಹ್ಞೂ ಹ್ಞೂ. ಅದೇನು ಇಷ್ಟ ಅಂತ ಹೇಳ್ತಿರಂಗಿಲ್ಲಕ್ಕ, ಹೌದಿಲ್ಲ?
ಏನಿಲ್ಲ, ನೋಡಿ ಹಾಕೋದು.
ಎಷ್ಟು ಬೇಕಾದಷ್ಟು ತೊಗೋಬೋದು, ಹೌದಿಲ್ಲ? ಹಾಂ ಹ್ಞೂ.
ಹಾಂ
ಸ್ವಲ್ಪ ಸಕ್ಕರೆ ಪುಡಿ ಹಾಕಕತ್ತೀಯ ಅದ್ರಾಗ? ಹ್ಞೂ ಹ್ಞೂ.
ಹಾಂ, ಸಕ್ಕರೆ ಪುಡಿ, ಕೊಬ್ಬರಿ.
ಕೊಬ್ಬರಿ ತುರ್ದಿದ್ದು ಒಣ ಕೊಬ್ಬರಿ. ಹ್ಞೂ ಹ್ಞೂ
ಹಾಂ, ಒಣ ಕೊಬ್ಬರಿ ಎರಡು ಸ್ಪೂನ್ ಕಸ್ಕಸಿ.
ಹ್ಞೂ. ಹಸಿ ಒನೆ ಹುರಿದು ಬೇಕಾಗಿಲ್ಲ.
ಹಾಂ, ಏನಿಲ್ಲ, ಬೇಕಂದ್ರೆ ಹುರ್ಕೋಬೋದು, ಬೇಡ ಹಸಿದು ಹಾಕೋದು ನಡೀತೈತಿ.
ಹ್ಞೂ ಹ್ಞೂ, ನಡೀತೈತೆ. ಹಾಂ
ಏಲಕ್ಕಿ ಪುಡಿ.
ಹ್ಞೂ. ಸ್ವಲ್ಪ ಏಲಕ್ಕಿ ಪುಡಿ, ಒಣ ಕೊಬ್ಬರಿ, ಕಸ್ಕಸಿ ಮತ್ತು ಸಕ್ಕರೆ ಪುಡಿ.
ಹಾಂ ಹಾಂ, ಸಕ್ಕರೆ ಪುಡಿ.
ಹ್ಞೂ ಹ್ಞೂ. ಏಲಕ್ಕಿ ಪುಡಿ ಮಾಡಿಟ್ಬಿಟ್ಟಿರ್ತೀರಣ್ಣ ಎಲ್ಲ?
ಹಾಂ, ನಾವು ಕಾ ನಮ್ಗೆ ಬೇಕಲ್ವ, ಎಲ್ಲಿ ಹಗಲೆಲ್ಲ ಅದನ್ನು ಮಾಡ್ಕೊತಕೊಂಡ್ರು ಎಲ್ಲ ಮಿಕ್ಸ್ ಮಾಡೋದು,
ಹ್ಞೂ ಹ್ಞೂ ಹೌದು, ಮಾಡಿಟ್ಬಿಟ್ರೆ ಮಿಕ್ಸ್. ಹ್ಞೂ ಹ್ಞೂ. ಇದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಬೇಕಾದಾಗ ಪಟ್ನ ಮಾಡೋ ಮಾಡ್ಕೊಬಿಡ್ಬೋದು.
ಬೇಕಾದಾಗ ಮಾಡ್ಕೋಬೋದು. ಹಾಂ
ಹ್ಞೂ.
ಹಾಂ, ಅಕ್ಕಿ ಹಿಟ್ಟು.
ಹಚ್ಚಾಕ ಅಕ್ಕಿ ಹಿಟ್ಟು ತೊಗೋಬೇಕಾ? ಹ್ಞೂ, ಲಟ್ಸಾಕ. ಹ್ಞೂ ಹ್ಞೂ ಹ್ಞೂ.
ಹಾಂ,
ಗೋಧಿ ಹಿಟ್ಟು ಹಚ್ಚಿ ಲಟ್ಸ್ಬಾರ್ದು, ಅಕ್ಕಿ ಹಿಟ್ಟು ಹಚ್ಚಿ ಲಟ್ಸಿರ್ಕೊಂಡು.
ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು.
ನೆನ್ಸೋದೇನು ಬೇಕಾಗಿಲ್ಲನ?
ಹಾಂ, ಏನಿಲ್ಲ ಇಲ್ಲ,
ಹಿಟ್ಟು ಭಾಳ ಹೊತ್ತೇನು ನೆನ್ಸೋದು ಬೇಕಾಗಿಲ್ಲ. ಹ್ಞೂ ಹ್ಞೂ. ಒಂದು ಐದು ನಿಮಿಷ ನೆನೆದ್ರೆ ಸಾಕು.
ಐದು ನಿಮಿಷ ನೆನೆದ್ರೆ ಸಾಕು.
ಹ್ಞೂ ಹ್ಞೂ.
ಸೈಜ್ ನಮ್ಗೆ ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಮಾಡ್ಕೊಳ್ಳೋದು.
ನಾವು ಎಷ್ಟು ಮೀಡಿಯಮ್ ಸೈಜ್ ಹೋಳಿಗೆ ಕಟ್ಬೋದು, ಅವು ದೊಡ್ಡ ಆಗ್ತಾವಲ್ಲ.
ಹಾಂ ಹ್ಞೂ ಹ್ಞೂ ಭಾಳ ದೊಡ್ಡ ಮಾಡಬಾರ್ದು ನೀವು, ಇದು ಆಗ್ತಾವ ತೆಗೆ.
ನಾವು ಏನಿಲ್ಲ, ಅವೇನು ಮಾಡ್ಬೋದು, ಖರೆ ತಿನ್ನೋಕ್ಕಾಗೋದಿಲ್ಲಲ್ಲ ಅಷ್ಟು ಬಂದು.
ಹ್ಞೂ ಹ್ಞೂ ಹೌದೌದು, ಸ್ವಲ್ಪ ಸಣ್ಣ ಸಣ್ಣ ಮೀಡಿಯಮ್ ಮಾಡ್ಕೊಂಡು.
ಸಣ್ಣ ಸಣ್ಣ ಆದ್ರೆ ನಡೀತೈತಿ.
ಹ್ಞೂ ಹ್ಞೂ ಹಾಂ, ಈ ಥರ ಉಳ್ಳಿ ಮಾಡಿ ಇಟ್ಕೋಬೇಕಾ ಎಲ್ಲವನ್ನು?
ಹ್ಞೂ
ಹ್ಞೂ ಒಂದು ಕಪ್ನಾಗ ಇಷ್ಟ ಆಗ್ಯಾವಲ್ಲ ಉಳ್ಳಿ.
ಹ್ಞೂ
ಹ್ಞೂ ತೆಳ್ಳಗೆ ಲಟ್ಟಿಸ್ಬೇಕಲ್ಲ ಏನು ಭಾಳ?
ಹಾಂ, ತೆಳ್ಳಗಲ್ಲ.
ಹ್ಞೂ ಹ್ಞೂ ಪದ್ರ ಮಾಡಂಗಿಲ್ಲ ಇವನ್ನ, ಹೌದಲ್ಲ?
ಇಲ್ಲ ಇಲ್ಲ, ಪದ್ರ ಮಾಡಂಗಿಲ್ಲ.
ಹ್ಞೂ ಇವನ್ನ ಎಷ್ಟು ದಿನ ಇಟ್ಕೊಂಡು ತಿನ್ಬೋದಕ್ಕ ಇವನ್ನ?
ಒಂದು ತಿಂಗ್ಳು ಇಡ್ಬೋದು, ಏನೂ ಆಗೋದಿಲ್ಲ.
ಏನು ಆಗಂಗಿಲ್ಲಲ್ಲ? ಹ್ಞೂ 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 ಎಷ್ಟು ತೆಳ್ಳಗೆ ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ಮಾಡಬಾರ್ದು.
ಅಷ್ಟು ತೆಳ್ಳಗೆ ಮಾಡ್ಬೇಕು.
ಹ್ಞೂ ಮಾಡಿದ್ರೆ ಚಲೋ.
ಹಾಂ ಹಾಂ,
ಹ್ಞೂ ಸ್ವಲ್ಪ ದಪ್ಪ ಮಾಡಿದ್ರೆ ಜಲ್ದಿ ಕೆಡ್ತಾವನಲ್ಲ ಭಾಳ.
ಕೆಡೋದಿಲ್ಲ, ಕಟಕ್ ಆಗ್ತಾವೆ.
ಹ್ಞೂ ಹ್ಞೂ ಅಕ್ಕಿ ಹಿಟ್ಟಿನಾಗ ಎದ್ದೆದ್ದಿ.
ಹ್ಞೂ
ಹ್ಞೂ ಒಟ್ಟು ಅದಕ್ಕೇನು ಗೋಧಿ ಹಿಟ್ಟು ಹಚ್ಚ ಬರಲ್ಲ, ಬರೀ ಅಕ್ಕಿ ಹಿಟ್ಟು.
ಗೋಧಿ ಹಿಟ್ಟು ಹಚ್ಚ, ಅಕ್ಕಿ ಹಿಟ್ಟು ಹಚ್ಚ, ಪಳ್ಳ ಬರ್ತಾವೆ.
ಹ್ಞೂ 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 ಒಮ್ಮೆ ಮಾಡಿಟ್ಕೋಬೋದನ್ನ ಎಲ್ಲ ಇವನು.
ಹಾಂ, ಎಲ್ಲ ಒಮ್ಮೆ ಮಾಡಿಟ್ಟು ಬೇಯಿಸ್ಬೋದು.
ಹ್ಞೂ ಒಣಗಂಗಿಲ್ಲ, ನಡೀತೈತಲ್ಲ ಏನು?
ಒಣಗಂಗಿಲ್ಲ ಒಣಗಂಗಿಲ್ಲ,
ಹ್ಞೂ ಒಮ್ಮೆ ಮಾಡಿಟ್ಕೊಂಡು ಆಮೇಲೆ ಬೇಸಕ್ಕೆ ಕೊಡೋದು. ಹ್ಞೂ ಹ್ಞೂ ಹಂಚು ಕಾಯಿ ಕಟ್ಟೆ ಈಗ.
ಆಮೇಲೆ ಬೇಯಿಸೋದು. ಹಂಚು ಬ ಹಾಂ, ಭಾಳ ಕಾಯ್ಬಾರ್ದು ಹಂಚು, ಬಾಯ್ಬಾರ್ದು.
ಹ್ಞೂ ಹಂಚು ಭಾಳ ಕಾಯ್ದಿರ್ಬಾರ್ದಾ ಸ್ವಲ್ಪ? ಹಾಂ ಹಾಂ ಆಮೇಲೆ ಬಿಡಿಸ್ಕೊಂಡ್ರೆ ಬಿಡ್ತಾವಲ್ಲ ಅವನ್ನ. ಹ್ಞೂ ಸ್ವಲ್ಪ ಬೆಚ್ಚಗಾದ ಕೂಡಲೇ ಹಾಕ್ಬಿಡ್ಬೇಕು.
ಹ್ಞೂ, ಬಿಡ್ತಾವೆ. ಹಾಕ್ಬಿಡ್ಬೇಕು,
ಹ್ಞೂ ಹ್ಞೂ ಸ್ವಲ್ಪ ಇದು ಬೆಂದಮೇಲೆ ಹೊಳ್ಳಿ ಸಾಕು.
ಹೊಳೆಸಿ ಹಾಕ್ಬೇಕು.
ಹ್ಞೂ ಚಪಾತಿಗತ್ಲೆ ಭಾಳ ಬೇಯಿಸ್ಬಾರ್ದಲ್ಲ ಏನು?
ಇಲ್ಲ ಇಲ್ಲ, ಬೇಯಿಸಂಗಿಲ್ಲ,
ಹ್ಞೂ ಇದ್ರಾಗ ತೆಳ್ಳಗೆ ಮಾಡೋದು ಮತ್ತು ಭಾಳ ಬೇಯಿಸ್ಬಾರ್ದು ಎರಡೇ. ಹ್ಞೂ ಹ್ಞೂ ಬೆಲ್ಲದಲ್ಲೇ ಮಾಡಂಗಿಲ್ಲ ಯೂಶ್ವಲಿ, ಇದನ್ನು ಸಕ್ಕರೆದೇ ಮಾಡ್ತಾರಲ್ಲ.
ಬೇಯಿಸ್ಬಾರ್ದು ಎರಡು. ಇಲ್ಲ, ಇದು ಬೆಲ್ಲ ಚಲೋ ಆಗಂಗಿಲ್ಲ.
ಹ್ಞೂ ಬೆಲ್ಲ ಕರಗ್ತೈತಲ್ಲ ಅದಕ್ಕೆ, ಅದಲ್ಲ.
ಹಾಂ ಹಾಂ, ಬೆಲ್ಲ ಚಲೋ ಆಗಂಗಿಲ್ಲ, ಸಕ್ಕರೆಗೆ ಮಾಡೋದು.
ಹ್ಞೂ ಹ್ಞೂ ಮೊದಲಿಂದನೇ ಇದನ್ನು ಇದ್ರಲ್ಲೇನೆ ಮಾಡ್ಬೇಕಲ್ಲ ಸಕ್ಕರೆಲ್ಲ.
ಹಾಂ, ಯಾವಾಗಲೂ ಇದು ಇದರ್ಲೇನೆ ಮಾಡೋದು.
ಹ್ಞೂ ಹ್ಞೂ ಇದ್ರಾಗ ಕೊಬ್ಬರಿ ಕಸ್ಕಸಿ ಬಿಟ್ರೆ ಮತ್ತೆ ಬೇರೆ ಏನು ಡ್ರೈ ಫ್ರೂಟ್ಸ್ ಅದು ಹಾಕ್ಬಾರ್ದು?
ಡ್ರೈ ಫ್ರೂಟ್ಸ್ ಹಾಕ್ಬೋದು, ಹಾಕ್ಬೋದು, ಆದ್ರೇನು ಭಾಳ ಪೌಡ್ರ್ ಮಾಡಿ ಹಾಕ್ಬೇಕು ಪೂರ.
ಹಾಕ್ತಾರ ಹಾಕೊ. ಹ್ಞೂ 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 ಹೌದು, ಇಲ್ಲಾಂದ್ರೆ ಇದು ಆಕೈತೆ.
ಇಲ್ಲ ಅಂತಂದ್ರೆ ಇದು ಎಲೆ ಹರ್ಕೊಂತ.
ಹ್ಞೂ ಹ್ಞೂ ಇದಾಕ. ಹ್ಞೂ ಈ ಕಡೆ ಎರಡು ಫೋಲ್ಡ್ ಮಾಡಿ ಮತ್ತೆ ಇನ್ನೊಂದು ಮಡ್ಚೋದು.
ಹಾಂ, ಇನ್ನೊಂದು ಮಡಚು,
ಹ್ಞೂ ಹ್ಞೂ
ಒಂದು ಬಿಳಿ ಅರ್ಬಿ ತೊಗೊಂಡು ಒತ್ತು.
ಹ್ಞೂ ಒಳಗಿಂದ ಇದು ಫಿಲ್ಲಿಂಗ್ ಭಾಳ ಹಾಕ್ಬಾರ್ದನ್ ಬಾ ಜಾಸ್ತಿ.
ಮೀಡಿಯಮ್ ನಮ್ಗೆ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕೋದು.
ಹ್ಞೂ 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 ಹ್ಞೂ
ತಾಟ್ ಮುಚ್ಚಬೇಕು.
ಓ ಮಾಡಿದ ಕೂಡಲೇ ಅಂದ್ರೆ ಚಪಾತಿ ಮಾಡ್ಬೇಕು.
ಹಾಂ, ಚಪ್ಪಟ್ ಹಾಕ್ತಾವೆ.
ಹ್ಞೂ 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 ಅದ್ರ ಮೇಲೆ ಮತ್ತು ಸ್ವಲ್ಪ ಒತ್ತಬೇಕು.
ಹ್ಞೂ
ಒಂದೊಂದು ಇಟ್ಕೊಂತ ಅದ್ರ ಮೇಲೆ ಮಾಡ್ಕೊಂತ ಮುಚ್ಕೊಂತ ಹೋಗ್ಬಿಡ್ದು ನಾವು ಅದನ್ನ.
ಹ್ಞೂ ಹ್ಞೂ ಮುಚ್ಕೊಂತ ಹೋಗ್ಬಿಡುತ್ತೆ,
ಹ್ಞೂ ಹ್ಞೂ ಉಬ್ಬಬಾರ್ದವ ಅಟ್ಟ ಅವಲ್ಲ.
ಉಬ್ಬಬಾರ್ದು ಒಟ್ಟು.
ಹ್ಞೂ ಇದು ಒಳಗಿನ ಪುಡಿ ಭಾಳ ಜಾಸ್ತಿನೂ ಹಾಕ್ಬಾರ್ದು, ಭಾಳ ಕಮ್ಮಿನೂ.
ಭಾಳ ಕಡಿಮೆನೂ ಹಾಕ್ಬಾರ್ದು,
ಹ್ಞೂ ಕಡಿಮೆ ಅಂದ್ರೆ ಭಾಳ ಸಪ್ಪಗೆ ಹಾಕವಲ್ಲ.
ಸಪ್ಪಗಾಗ್ತಾವೆ.
ಹ್ಞೂ ಒಂದು ತಿಂಗ್ಳ ತನಕ ಇಟ್ಕೋಬೋದಲ್ಲ ಇವನ್ನ ಒಳಗೆ ಡಬ್ಬೆ ಹಾಕಿಟ್ಬಿಡ್ಬೇಕು, ನಡಿತೈತೆ.
ಹ್ಞೂ, ಒಂದು ತಿಂಗಳ ತನಕ. ಹಾಂ, ಡಬ್ಬ್ಯಾಗ ಹಾಕಿಟ್ಬಿಡ್ಬೇಕು.
ಹ್ಞೂ ಭಾಳ ಕೆಂಪಗೆ ಬೇಯಿಸ್ಬಾರ್ದಲ್ಲ, ಸ್ವಲ್ಪ ಉರಿ ಸಣ್ಣ ಇಡ್ಬೇಕನ ನಡಿತೈತೆ.
ಹ್ಞೂ, ಭಾಳ ಕೆಂಪಾಗಬಾರ್ದು. ಏನಿಲ್ಲ, ನಡೀತೈತಿ.
ಹ್ಞೂ ಕೆಳಗೆ ಮಾಡಿದ್ರೆ ಜಲ್ದಿ ಬೇಯ್ತಾವೆ, ಚಲೋನ ಆಗ್ತಾವಲ್ಲ.
ಹಾಂ, ಚಲೋ ಆಗ್ತಾವೆ.
ಹ್ಞೂ
ಇಲ್ಲ ಅಂತಂದ್ರೆ ದಪ್ಪ ಆದ್ರೆ ಕಟಲ್ ಕಟಲ್ ಅಂತಾವೆ.
ಹ್ಞೂ ಎರಡೂ ಕಡೆ ಬೇಯಿಸಿದ್ಮೇಲೆ ನಾವು ಸಕ್ಕರೆ ಹಾಕ್ಬೇಕು, ಪುಡಿ ಹಾಕ್ತಾವ.
ಸಕ್ಕರೆ ಹಾಕ್ಬೇಕು. ಹಾಂ,
ಹ್ಞೂ ಎರಡು ಕಡೆ ಸ್ವಲ್ಪ ಸ್ವಲ್ಪ ಬೇಯಿಸಿ ಆಮೇಲೆ ಸಕ್ಕರೆ ಪುಡಿ ಹಾಕೊಂಡು ಹಿಂಗೆ ಮಡಿಸ್ಬೇಕು.
ಆಮೇಲೆ ಸಕ್ಕರೆ ಹಾಕೋದು ಮಡಿಸಿ ಇಲ್ಲ.
ಹ್ಞೂ ಹೇಳಿ. ಹಾಂ
ಸೊ ಫ್ರೆಂಡ್ಸ್, ಈಗ ಸುರುಳಿ ಹೋಳಿಗೆ ರೆಡಿ ಆದ ನೋಡ್ರಿ. ಒಂದು ಎರಡು ಮೂರು ತಾಸು ಇವನ್ನ ಹಿಂಗೆ ಬಿಡಬೇಕು. ಪೂರ ತಣ್ಣಗಾದ್ಮೇಲೆ ಇವು ಸ್ವಲ್ಪ ಗರಿ ಗರಿ ಆಗ್ತಾವೆ. ಅವಾಗ ಒಂದು ಏಟ ಡಬ್ಬ್ಯಾಗ ಹಾಕ್ರಿ. ಒಂದು ತಿಂಗಳ ತನಕ ಇವನ್ನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು.
Surali holige ರೆಡಿ ಆಗ್ಯಾವು. ಇವನ್ ಎಂಟು ಹತ್ತು ದಿನ ಇಟ್ಟು ತಿಂದರೂ ಏನಾಗೋದಿಲ್ಲ.
ಹಾಂ ತುಪ್ಪ ಹಚ್ಕೊಂಡು ತಿನ್ಬೇಕಾ ಹಂಗೆ?
ತುಪ್ಪ, ಹಾಂ, ತುಪ್ಪ ಹಚ್ಕೊಂಡು ತಿನ್ಬೇಕು, ಇಲ್ಲ ಅಥವಾ ಹಂಗೆ ತಿನ್ಬೋದು.
ಹಾಂ ಹ್ಞೂ ಹ್ಞೂ ಮತ್ತು ನಮ್ಮ ಅಕ್ಕ ಮಾಡಿದ್ದು ಈ ಸುರುಳಿ ಹೋಳಿಗೆ ನಿಮ್ಗೇನ್ರಿ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಮತ್ತು ಹಂಗೆ ನಮ್ಮ ಚಾನಲ್ PaakaShringarನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ನೆನಪು ಹಾರಕ್ಕೆ ಹೋಗ್ಬ್ಯಾಡ್ರಿ. Thank you.